ಓ, ಯಾವಾಗ ಬಂದಮ್ಮ ಸಾವಿತ್ರಮ್ಮ? ಎಲ್ಲ ಚೆನ್ನಾಗೋರೇನಮ್ಮ? ನಿಮ್ಮ ಅಪ್ಪನೋ ನಿಮ್ಮ ಅಮ್ಮನೋ ನಿನ್ನ ತಂಗಿ ಎಲ್ಲ ಚೆನ್ನಾಗೋರಾ? ಯಾಕಮ್ಮ ಏನಾಯ್ತು? ನಿಮ್ಮ ಅತ್ತೆ ಏನಂದ್ಲ? ಅಯ್ಯೋ, ಅವಳ್ದು ಯಾವಾಗಲೂ ಇದ್ದಿದ್ದೆ ಕತೆ, ಅವಳ ಕತೆ ಬಿಡಮ್ಮ.
ಮವ, ನನ್ನ ತಂಗಿಕ ಏನೋ ಹೊಟ್ಟೆ ಹುಣ್ಣು ಜಾಸ್ತಿ ಆಗೋಗ್ಬಿಟ್ಟೈತಂತೆ. ಅದಕ್ಕೆ ಪಂಡಿತ್ರಿಗೆ ತೋರಿಸಿದ್ದಕ್ಕ 2 ರೂಪಾಯಿ ಕೊಟ್ಟರೆ ಔಷಧಿ ಕೊಡ್ತೀನಿ ಅಂತ ಹೇಳ್ತಾರೆ ಮವ. ಅದಕ್ಕೆ ನಮ್ಮಮ್ಮನು ನಿಮ್ಮ ಮಾವನ್ ಕೇಳು ಅಂತಂದ್ಲು.
ಯಾಕಂತೆ ಹೊಟ್ಟೆ ಉಣ್ಣಾಗಿರೋದು? ಹಾಂ,
ಅದೇನೋ ತಿಳಿದ್ ಮಾವ ನಂಕ. ಕೊಡು ಮಾವ 2 ರೂಪಾಯಿ.
ಇವಾಗ 2 ರೂಪಾಯಿ ಕೊಟ್ಟರೆ ನೀನು ಎತ್ಕೊಂಡೋಗಿ ಕೊಡೋಕತ್ತೈತೇನಮ್ಮ? ಹಾಂ, ನಾನು ಯಾರನ್ನ ಓದ್ತಾ ಇರ್ತಾರೆ ಅವ್ರ ಕೈ ಕಟ್ಟು ಕಳಿಸ್ತೀನಿ ಹೇಳು. ಹಾಂ, ರಚ್ಕೆಟ್ಟ ಹತ್ರ ಕೂತ್ಕೊಂಡಿದ್ದಾಗ ಯಾರನ್ನು ಓದ್ತಾ ಇರ್ತಾರೆ ಆ ಕಡೆಗೆ, ಅವ್ರು ಕಟ್ಟು ಕಳಿಸ್ತೀನಿ.
ಬಿರಿನ ಕಟ್ ಕಳ್ಸ್ ಮಾವ. ಅವಳು ಯಾವಾಗಲೂ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಹೊಟ್ಟೆ ಹಿಡ್ಕೊಂಡೇ ಇರ್ತಾಳೆ.
ಹ್ಞೂ ಹ್ಞೂ ಕಟ್ಟು ಕಳಿಸ್ತೀನಿ, ಗ್ಯಾರಂಟಿಗೆ ಕಟ್ಟು ಕಳಿಸ್ತೀನಿ. ಯಾವನ ಬಂಡಿಗಳವರು ಯಾರನ್ನು ಓದ್ತಾ ಇರ್ತಾರೆ ಕಟ್ಟು ಕಳಿಸ್ತೀನಿ ಹೇಳಮ್ಮ, ನೀನು ಹೋಗು.
ಏಯ್, ಏನೇ ಇಲ್ಲಿ ಬಂದು ನಿಮ್ಮ ಮಾವನ ಹತ್ರ ಪಿಚ್ ಪಿಚ ಅಂತ ಇದೆಯಾ? ಹಾ, ಆ ಬಟ್ಟೆಗೆ ಹೋಗ್ದು ರಾಗಿ ಬಿಸು ಅಂತ ಹೇಳಿಲ್ಲ?
ಅಯ್ಯೋ, ಏನೋ ಊರಿಂದ ಬಂದವಳು ಏನೋ ಮಾತಾಡ್ತಾಳೆ, ಸುಮ್ಮನೆ ಇರೋ, ಅದಕ್ಕೆ ಕಂಗಲಾಟೆ ಮಾಡ್ತಾ ಇದೆಯಾ?
ಏನೋ ಇಲ್ಲಿ ನಿಂಗೆ ನೈಸ್ ಮಾಡಕ್ ಬಂದಿದ್ದಂಗೆ ಅವಳು ಹೇಳು. ನನ್ನ ಹತ್ರ ಕೇಳಿದ್ಲು 2 ರೂಪಾಯಿ ಬೇಕು ಅಂತ. ಏನು ಸುಮ್ಮನೆ ಬರ್ತದೆ 2 ರೂಪಾಯಿ? ಹಾ, ಏನೋ ಅವಳ ತಂಗಿಗೆ ಹೊಟ್ಟೆ ನೋವಂತೆ, ಹೊಟ್ಟೆ ನೋವು. ಏನು ಜಡ್ಡವೋ ಏನು ಕತೆನೋ.
ಹೇಯ್, ಏನು ಮಾತುಗಳಂತ ಮಾತಾಡ್ತಾ ಇರೋದು? ಏನು ಜಡ್ಡ ಗಿಡ್ಡ ಅಂತ ಇದೆಯಾ? ಹಾಂ, ಮಾತುಗಳಷ್ಟು ನ್ಯಾಯವಾಗಿ ಮಾತಾಡೋದು ಕಲಿ. ನೀನು ನೋಡಿ ನಾಲ್ಕು ಜನ ಕಲಿಬೇಕು, ಹಂಗೆ ಮಾತಾಡು. ಏನು ಹಂಗೆ ಮಾತಾಡ್ತಾ ಇದೆಯಾ?
ಓಹೋ, ತಂಗಿ ಮೇಲೆ ಎಷ್ಟು ಅಕ್ರೆನೋ ಅವಳ ಕಲ್ ತಿನ್ನಕ್ಕೆ ಗೊತ್ತಿಲ್ಲ. ಏನು ಅಕ್ರೆ ಒತ್ಕೊಂಡು ಹೋಗ್ತದೆ ತಂಗಿ ಮೇಲೆ.
ಹೇಯ್, ಬೀಳ್ತಾವೆ ಏಟುಗಳು ನಿಂಕ. ಅಲ್ಲ, ಅವಳು ಒಂದು ಕಾಲದಾಗ ಚೆನ್ನಾಗಿದ್ದೋಳೆ, ಏನು ಮಾಡ್ತೀಯಾ? ಅವ್ನು ಮಾಡಿದ ಕೆಲಸ ಕುಡ್ಕು ನನ್ನ ಮಗನು ಜೂಜಾಟದಾಗ ಸೋತ್ಬಿಟ್ಟು ಮನೆ ಮಾಟ ಎಲ್ಲ ಕಳ್ಕೊಂಡು. ಒಂದಲ್ಲ ಒಂದು ದಿವಸ ಅವರು ಚೆನ್ನಾಗಿ ಆತಾರೆ. ನೀನೇನೆ ಬೈಕ್ ಬಂದಂಗೆ ಮಾತಾಡ್ತಾ ಇದೆಯಾ? ಹಾಂ,
ಹ್ಞೂ, ಆತರ ಆತರ ಕನ್ಸ್ಕೊಂಡು ಕನ್ಸು. ಏಯ್ ನಡಿ, ಬಟ್ಟೆಗೆ ಹೋಗ್ದು ರಾಗಿ ಬಿಸಿ ನಡಿ.
ರಾಗಿ ಬಿಸಕ್ಕೆ ಇವಾಗ ಏನು ಅರ್ಜೆಂಟು? ಒಂದು ತುತ್ತು ತಿನ್ಬಿಟ್ಟು ಅಷ್ಟೊತ್ತು ಮಲ್ಕೊಳ್ಳಿ ಸುಮ್ಮನೆ, ಅಲ್ಲಿಂದ ನಡ್ಕೊಂಡ್ ಬಂದವಳೆ.
ಅಯ್ಯೋ, ನೀನು ಬಂಡಿ ಕಟ್ ಕಳ್ಸೋದು ಕರ್ಕೊಂಬರೋನು? ಆ ಮಾದನ್ ಕಳಿಸಿದ್ರು ಕರ್ಕೊಂಬರ್ತಾ ಇದ್ನಲ್ಲ. ನಡ್ಕೊಂಬಂದವಳಂತೆ ನಡ್ಕೊಂಬಂದವಳೆ. ಇನ್ನೆಲ್ಲಾರು ಆಕಾಶದಾಗ ಹಾರ್ಕೊಂಬಂದವ್ರೆ. ನಿಂದು ಏನಿದ್ರು ದುಡ್ಡು ವ್ಯವಹಾರ ಅಷ್ಟೇ, ಮನೆ ವ್ಯವಹಾರ ನಂದು. ಮನೆ ಹೆಂಗ್ ನಡೆಸ್ಬೇಕು, ಜನ ಹೆಂಗಿರ್ಬೇಕು ಅನ್ನೋದು ನಂದು. ನೀನ್ ಸುಮ್ಮನೆ ಇದಕ್ಕೆಲ್ಲ ಮಧ್ಯೆ ತಲಾಕಿದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಅಲ್ಲ, ದೊಡ್ಡ ಮಡಕೆ ತುಂಬ ತುಂಬಿಕ್ಕಿದ್ನಿ ಬೆಲ್ದುಂಡಿಗಳು ಏನ್ ದಿನೇ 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 ಕರ್ಗುತ್ತಾವೆ. ಏನ್ ಎತ್ಕೊಂಡೋಗಿ ಯಾರ್ಕನ ಮಾರಕ್ ಬಿಟ್ಟು ಬಂದಿದ್ಯಾ ನೀನು? ಹಾ, ಯಾರ್ಕ್ ಮಾರಕ್ದೆ? ನನಗೆ ಕಂಡಿದ್ದಂಗೆ.
ಬಂದು ಗೂಬಿಲ್ ಕೊಟ್ರೆ ಗುಯ್ ಏನು ಬಿಡ್ಬೇಕು? ಯಾಕೆ ಮಾರ್ತಾರೆ, ಯಾಕೆ ಮಾರ್ತಾರೆ ಬೆಲ್ಲ ತಕೊಂಡೋಗಿ? ವರ್ಷಕ್ಕೊಂದು ಬೆಳೆ ಅದು ಮಾರಕತ್ತೈತಾ?
ಮತ್ತೆ ಯಾರು ಎತ್ಕೊಂಡೋದ್ರು ಬೆಲ್ಲುಂಡಿಗ್ಲೆಲ್ಲ? ಆ ಮಡಕೆ ತುಂಬ ಇದ್ದವ. ಈ ಪೆದ್ನ ನಿನ್ ತಮ್ಮನೇ ಎತ್ಕೊಂಡೋದ್ನ ಏನೋ ತಿನ್ನಕ್ಕ? ಯಾವಾಗ ನೋಡ ಆ ರೂಮಾಗೆ ಬಿದ್ದಿರ್ತಾನೆ. ಅವನದೇ ಬಿಡು ಈ ಕೆಲಸ.
ಬೆಳೆದಿರೋದು ಏನಕ್ಕ ತಿನ್ಲಿ ಬಿಡು, ಅದಕ್ಕೆ ಯಾಕ ಒಟ್ಟು ಕೊಡ್ತಾ ಇದೆಯಾ? ತಿಂದ್ರೆ ತಿಂತಾನೆ ಬಿಡು.
ಹ್ಞೂ ತಿಂದ್ರೆ ತಿಂತಾನೆ ಬಿಡು. ಈಕಿದ್ರೆ ನಾ ರೂಮಕ್ಕೆ ಹೋಗ್ಲಿ ನೋಡಿ ಹೇಳ್ತೀನಿ ಅವನ್ಕ.
ಥೂ, ಇವಳ ಹತ್ರ ಎಲ್ಲಿ ನೆಮ್ಮದಿರಲ್ಲ ಅಂಕ.
ಲೇ ಮೆಕಮ್ಮ, ಹೋಗೆ ಹೋಗು, ನಿಂತ್ಕೊಂಡಿರ್ತಾಳೆ. ಏಯ್ ಬಾರ ಇಲ್ಲೇ, ಬೈಲೆ. ಏಯ್ ಎಲ್ಕ ಬೆಲ್ಲ ಎತ್ಕೊಂಡು ಇರೋದು? ಹಾ, ಆ ಮಡಿಕೆಗಿನ ಬೆಲ್ಲ ಎಲ್ಲ ನೀನೇ ತಿಂದಾಕ್ತಾ ಇರೋದು? ಎಲ್ಲಿ ಎತ್ಕೊಂಡು ಇರೋದು ಬೆಲ್ಲ? ಸೇವಂತಿ ಕೊಡಕ್ಕ. ಯಾ ಸೇವಂತಿನಾ? ಯಾರು? ದೇವಿ ಮಗಳು ಸೇವಂತಿ, ಸೇವಂತಿ ಅವಳು ಕೊಡಕ್ಕ. ಏನು ದೇವಿ ಮಗಳು ಸೇವಂತಿಕ ಬೆಲ್ಲ ಎತ್ಕೊಂಡು ಕೊಡ್ತಾ ಇದೀಯಾ? ಅದಕ್ಕೆ ಹೇಳಿದ್ದವಳು ಮೊನ್ನೆ ಬೆಲ್ಲ ಅದೇ ಅಂತ. ನೀನೇನ ಸಾಗಿಸ್ತಾ ಇರೋದು? ಬರ್ಲಿ ಅವಳ ಕೆಲ್ಸಕ್ಕ, ಅವಳು ಕೈತೆ ಗಾಚಾರ. ಅಲ್ಲ, ಬೆಲ್ಲ ಎತ್ಕೊಂಡು ಕೊಟ್ರೆ ಎತ್ತಿ ಮನೆಗೆ ಇಟ್ಕೊಂಡವಳಲ್ಲ ಅವಳು. ಕುಡಿತಾ ಬೆಲ್ಲ? ಬೆಲ್ಲ ಕೊಡ. ಇಲ್ಲ, ನಾನು ಕೊಡಲ್ಲ, ನಂಗೆ ಬೇಕು ಬೆಲ್ಲ, ನಾನು ಕೊಡಲ್ಲ. ಬೀಳ್ತವೆ ಏಟ್ಗಳು ನಿಂಕ, ಬೀಳ್ತವೆ, ಕೊಟ್ಬಿಡು ಮಾನವಾಗಿ ಬೆಲ್ಲದುಂಡೆ. ಇಲ್ಲ, ನಾನು ಕೊಡಲ್ಲ, ನಂಗೆ ಬೇಕು, ನಾನು ಬೆಲ್ಲ ತಿನ್ಬೇಕು. ಕೊಡ ಇಲ್ಲಿ, ಕೊಡ ಬೆಲ್ಲನಾ? ಹ್ಞೂ ನಾನು ಕೊಡಲ್ಲ, ನಂಗೆ ಬೇಕು. ಹ್ಞೂ ನಾನು ಕೊಡಲ್ಲ. ನಡಿಯ ಇಲ್ಲಿಂದ ಹೋಗು, ಹೋಗ. ರಚ್ಕಟ್ಟೆ ಹತ್ರ ಹುಡುಗ ಆಡ್ತಾ ಇರ್ತಾರೆ, ಅವ್ರ ಜೊತೆಗೆ ಹೋಗಿ ಆಡ್ಕೋಗು, ಹೋಗ. ಬೆಲ್ಲ ಬೇಕು, ಸೇವಂತಿ ಕೊಡ್ಬೇಕು ನಾನು, ಬೆಲ್ಲ ಕೊಡು, ಬೆಲ್ಲ, ಬೆಲ್ಲ ಬೇಕು ನಂಗೆ. ಬೆಲ್ಲ ಕೊಡ್ತೀನಿ, ಬೆಲ್ಲ ಎತ್ತಿ ಕಡೆಯಿಂದ ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕ? ರಾಕ್ಷಸಿ ನೀನು, ಪಿಸಾಸಿ ನೀನು, ದೆವ್ವ ನೀನು, ಕೊಡು ಬೆಲ್ಲ ನಂಗೆ ಬೇಕು. ಕೊಳ್ಳಿ ದೆವ್ವ ನೀನು, ನಮ್ಮೂರಾಗ ಬರ್ತಾವಲ್ಲ ರಾತ್ರಿ ಹೊತ್ತು ಕೊಳ್ಳಿ ದೆವ್ಗಳು, ಅದು ನೀನು. ಕೊಡೆ, ನಂಗೆ ಬೆಲ್ಲ ಬೇಕು, ಕೊಡೆ. ಏನೇನೇನು ಎಲ್ಲೆಲ್ಲಿ ಕರ್ಕೊಂಬಂದೆ ಈ ಮಾತುಗಳು? ಎಲ್ಲಿ ಕರ್ಕೊಂಬಂದೆ? ಬೀಳ್ತವೆ ಏಟಗಳು ನಿಂಕ. ಬೆಲ್ಲ ಬೇಕು ಕೊಡು ನಂಕ. ಪಿಸಾಸಿ ರಕ್ತ ಕಟ್ಟೇರಿ ಕೊಡೆ ನಂಕ ಬೇಕು.
ಏ ಅಂಬುಜ, ಕೊಡೆ ಅವ್ನಿಗೆ ಬೆಲ್ಲ ಕೊಡೆ. ಏನೋ ಬೊಗ್ಸಿ ಬಂಗಾರ ಎತ್ಕೊಂಡೋಗಂಗೆ ಸಾಯ್ತಾಳೆ. ಏನು ಸಾವೆ ಬಂದಿರೋದು ನಿಂಕ? ಮನೆಗೆ ನೆಮ್ಮದಿಯಾಗಿರೋಕ್ಕೆ ಬಿಡಲ್ಲ.
ಅಲ್ಲ, ಮಡಿಕೆ ಆಗಿರೋ ಬೆಲ್ಲನೆಲ್ಲ ಎತ್ಕೊಂಡಾಗ ಎತ್ಕೊಂಡಾಗ ಆ ದೇವಿ ಊರಿಗೆ ಕೊಡ್ತಾವನಂತೆ ಇವನು, ಎಷ್ಟು ಮಾತ್ರ ಇರ್ಬೇಕು? ಹಾ, ಅವಳು ಮೊನ್ನೆ ಬಂದವಳೆ ರಾಗಿ ಹಸಿಟ್ ಕೊಡು, ಗಂಜಿ ಮಾಡ್ಕೊಬೇಕು ಬೆಲ್ಲ ಹಾಕಿ ಅಂತ. ನಾನು ಎಲ್ಲಿಂದ ಬಂತೆ ಅಂತಂದ್ರೆ ನಮ್ಮ ಯಜಮಾನ್ ಯಾರೋ ಕೊಟ್ರಂತೆ ಅಂತ ಸುಳ್ಳು ಹೇಳ್ತಾಳೆ ಅವಳು. ಬರ್ಲಿ, ನಾ ಮನೆ ಹತ್ರಕ್ಕೆ ಕೆಲ್ಸಕ್ಕೆ ಹೇಳ್ತೀನಿ ಅವಳ್ಕ.
ಏಯ್, ಒಂದೇ ಒಂದು ಉಂಡೆಗೇನು ನಿನ್ ಕೊಂಪೆಯನ್ನು ಮುಳುಗೋಗಲ್ಲ. ಕೊಡೆ ಕೊಡೆ ಮಗುಕ. ಯಾವುದೋ ಒಂದು ತಿನ್ಕೊಂಡು ಕಾಲು ಹಾಕ್ಲಿ. ನಾವೇ ಕೂಳಂತೂ ಹಾಕಲ್ಲ, ಬೆಲ್ಲನ ತಿನ್ಕೊಂಡು ಕಾಲು ಹಾಕ್ಲಿ, ಕೊಡೆ. ಯಾಕೆ?
ಹ್ಞೂ ಕೊಡ್ತೀನಿ ಇರು, ಕೊಡ್ತೀನಿ ಹೋಗ್ತಾನೆ. ಆ ರೂಮ್ಗ ಬೀಗ ಹಾಕ್ತೀನಿ ನೋಡು.
ಕೊಡೆ.
ಅಣ್ಣ ಬೆಲ್ಲ ಬೇಕು ನಂಕ, ಬೆಲ್ಲ.
ಅಳ್ಬೇಡ ಕಲ್ದಿರಪ್ಪ, ಅಳ್ಬೇಡ ಕಲ್ದಿರು. ಎರಡು ಆಣೆ ಕೊಡ್ತೀನಿ ಹೋಗಿ. ಆ ನಿಂಬೆಹಳ್ಳಿ ಪಪ್ಪರ್ಮೆಂಟ್ಗಳು ಬಂದವಲ್ಲ ಇವಾಗ, ನಿಂಬೆ ಹುಳಿವು ಅವು, ಇಲ್ಲ ಶುಂಠಿ ಪಪ್ಪರ್ಮೆಂಟು ಏನಂತ ತಗೊಂಡು ತಿನ್ನಿಯ ಕಲ್ದಿರು. ಇಲ್ಲ ಗುಲ್ಕನ್ನು ಏನಂತ ತಗೊಂಡು ತಿನ್ನಿ, ಅಳ್ಬೇಡ ಕಲ್ದಿರು. ಸಾವಿತ್ರಿ ಕೇಳ್ತೀನಿ, ಹುಣ್ಸೆ ಹಣ್ಣಕ್ಕ ರಷ್ಟು ಜೀರಿಗೆ ರಷ್ಟು ಬೆಲ್ಲ ಎಲ್ಲ ಹಾಕಿ ಕುಟ್ಕೊಡ್ತಾಳೆ. ಆ ಪರ್ಕೆ ಕಡ್ಡಿ ಎತ್ಕೊಂಡು ಕೊಡೋಗು, ಅದಕ್ಕೆ ಚುಚ್ಚಿ ಕೊಡ್ತಾಳೆ. ಹೋಗು, ಅಳ್ಬೇಡ ಹೋಗು. ಆಮೇಲೆ ಬಾ ಹೋಗು, ತಿನ್ನಕ್ಕೆ ತಗೊಂಡ ನಾನು ಸಾವಿತ್ರಿ ಕೇಳಿ ಮಾಡಿ ಇಕ್ಸಿತೀನಿ ಹೋಗು. ನಿಮ್ಮ ಅತ್ತಿಗೆ ಹಂಗೆ ಹೋಗು, ಅವಳು ಸರಿಲ್ಲ ಅವಳು.
ಕೊಡೋಣ ಎರಡಾಣೆ.
ಅಲ್ಲೇ ಅಲ್ಲಿ ಎಕ್ಕದೋನವನಲ್ಲ ಅವ್ನು ಕೇಳೋಗು, ನಮ್ಮ ಅಣ್ಣ ಹೇಳಿದ್ದು ಎರಡು ಆಣೆ ಕೊಡ್ಬೇಕಂತೆ ಅಂತ. ಹೋಗು. ಎಳೆ ಮಗುನಂತವನು, ಅವ್ನಿಗೆ ಏನು ಗೊತ್ತಾದೈತೆ? ಅವನ ಮೇಲೆ ಸಾಧಿಸ್ತಾಳಲ್ಲ ಇವಳು, ಏನಪ್ಪ ಮಾಡೋದು ಇವಳನ್ನ? ಹಾಂ, ಒಯ್ದ್ರೆ ಅನ್ಯಾವ ಗೇಟಲ್ಲಿ ತಿಂತಾಳೆ. ಅಯ್ಯೋ, ಅದು ಯಾವುದೋ ಹಣೆ ಬರ.
ಅಷ್ಟು ಊಟನ ತಿಂದಿದ್ದಾಗಿತ್ತು, ಹೊಟ್ಟೆ ಸಿಗ್ತೈತೆ.
ಬಲ್ಲೆ ಬಾ. ಏನು ಸಾವಿತ್ರಿ, ಊಟ ಮಾಡ್ದಾ? ಹ್ಞೂ ತಿನ್ನಿ. ನೀನು? ಇನ್ನೂ ತಿಂದಿಲ್ಲ, ಹೊಟ್ಟೆ ಹಸಿತೈತೆ ನಂಕ. ಹೌದಾ? ಎತ್ಕೊಂಬರ್ಲ ಊಟ ನಾನು? ನಿಮ್ಮ ಅಮ್ಮನ ನೋಡಿದ್ರೆ ಬೈತಾಳೆ, ನಮ್ಮ ಅಮ್ಮನ ಬೈತಾಳೆ. ಏನಕ್ಕೆ ಬೈತಾಳೆ ನಮ್ಮ ಅಮ್ಮನ? ಇರು ಎತ್ಕೊಂಬತ್ತೀನಿ, ಇರು ಊಟ ತಿನ್ನಿ ಅಂತೆ. ಅಯ್ಯೋ, ಅತ್ತೆ ನನ್ನ ನೋಡಿದ್ರೆ ಬೈತಾಳೆನೋ, ನಾನೇನೋ ಹೊಟ್ಟೆ ಹಸಿತೈತೆ ಅಂತ ಹೇಳ್ಬಿಟ್ನೆ. ಅತ್ತೆ ನನ್ನ ಜಗಳಕ್ಕೆ ಬಂದರೆ ಏನು ಮಾಡೋದು? ಹ್ಞೂ ತಂದ್ಕೊಟ್ಟಿದ ತಕ್ಷಣ ಗಪ ಗಪ ಅಂತ ತಿನ್ಬಿಡ್ತೀನಿ. ಬಿರಿನ ತಿನ್ಬಿಟ್ಟು ತಟ್ಟೆ ತೊಳೆದಿಕ್ಬಿಡ್ತೀನಿ. ಬಿರಿ ಬಿರಿ ತಿನ್ಬಿಡ್ಬೇಕು. ಇಂದ ತಿನ್ನು ಸಾವಿತ್ರಿ, ಇಂದ ತಿನ್ನು ತಿನ್ನು, ಬಿರಿ ಬಿರಿ ತಿನ್ನು. ನಮ್ಮ ಅತ್ತೆ ಬರೋಬರ್ಕೆ ತಿನ್ಬಿಡ್ಬೇಕು ಗಪ್ ಗಪ್ನ. ಏಯ್ ಏ ಚಿಕ್ಕಣ್ಣ, ಏನದು? ಏಯ್ ಊಟ ಅಮ್ಮ, ಸಾವಿತ್ರಿಗೆ ಹೊಟ್ಟೆ ಹಸಿತದಂತೆ ಪಾಪ, ಅದಕ್ಕೆ ಊಟ ತಂದು ಕೊಟ್ಟಿದ್ದೀನಿ. ಕಾಡು ಮೇಡು ಅಲ್ದು ಅಷ್ಟೋ ಇಷ್ಟೋ ಸೊಪ್ಪು ಉಣ್ಸ್ಕೊಂಬಂದು ಉಪ್ಸಾರು ಮಾಡ್ಕೊಂಡು ಇಕ್ಕಿದ್ರೆ ಎತ್ಕೊಂಬಂದಿದ್ಯಾ ಊಟ ನೀನು? ಹಾ ಅತ್ತೆ, ಜಾಸ್ತಿ ಹೊಟ್ಟೆ ಹಸಿತೈತತ್ತೆ, ಬಿಸ್ಲಾಗ ನಡ್ಕೊಂಬಂದಿದ್ದಕ್ಕೋ ಏನೋ ಹೊಟ್ಟೆ ಎಲ್ಲ ಉರಿಯತ್ತೆ, ಊಟ ಮಾಡ್ತೀನತ್ತೆ. ಕೊಡೆ ಇತ್ತ ತಟ್ಟೆನಾ? ಕೊಡೆ ಮಾವು, ನೀನು ಹೋಗು, ಅವಳು ಹೊಟ್ಟೆ ಹಸಿದಂತೆ, ಅವಳು ಊಟ ತಿಂದೆ. ಲೇ, ಅವಳು ಆವಾಗೆ ತಿಂದವಳ ಊಟ, ಇದು ಎರಡನೇ ಕಿತ್ತ ತಿಂತಾ ಇರೋದು ಊರಿಂದ ಬಂದ್ಮೇಲೆ. ಹೌದಾ, ಎರಡನೇ ಕಿತ್ತ ತಿಂತಾ ಇರೋದಾ? ತಿನ್ಲಿ ಬಿಡು, ಎಲ್ಲ ನೋಡ್ಕೊಂಡೆ ಹೊಟ್ಟೆ ಹಸಿತದೇನೋ, ತಿನ್ಲಿ ಬಿಡು. ಅಯ್ಯೋ, ಎರಡನೇ ಕಿತ್ತ ತಿನ್ಕೂಡ್ದಾ? ದೇವ್ಗಳಿಡ್ತವೆ, ಒಂದೇ ಕಿತ್ತನೇ ತಿನ್ಬೇಕು. ಓ ಹೌದಾ, ದೇವ್ಗಳಿಡ್ತವೇನಮ್ಮ? ಹ್ಞೂ, ತಟ್ಟೆ ಕಿತ್ಕ ತಟ್ಟೆ. ಏ ಸಾವಿತ್ರಿ, ಎರಡನೇ ಕಿತ್ತ ತಿನ್ಕೂಡ್ದಂತೆ, ದೇವ್ಗಳಿಡಿತವಂತೆ, ನಿಂಗೇನು ಅಷ್ಟು ಮಾತ್ರ ತಿಳಿಯಲ್ಲ? ಹಾ ಇಲ್ಲ, ನಾನು ಊರಿಂದ ಬರೋವಾಗ ಅಲ್ಲಿ ತಿಂದಿದ್ದಷ್ಟೇ, ಇಲ್ಲಿ ತಿಂದಿಲ್ಲ. ನಮ್ಮಮ್ಮನ ಈ ಮನೆಗ ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಎಷ್ಟು ಪೂಜೆಗಳು ಮಾಡ್ತಾಳೆ, ಎಷ್ಟು ದೇವಸ್ಥಾನಕ್ಕೆ ಗೊತ್ತಾಳೆ. ನಿಂಗೆ ಅಲ್ಲಿರು ಎರಡು ಕಿತ್ತ ತಿನ್ಕೂಡ್ದು, ದೆವ್ವ ಹಿಡ್ತದೆ. ಮೊನ್ನೆ ನೋಡ್ದೆ ನಮ್ಮೂರಾಗ ಅದ್ಯಾರೋ ದೆವ್ವ ಹಿಡ್ಬಿಟ್ಟು ಸತ್ತೋಗಿದ್ದ. ಸುಮ್ಮನೆ ಇರು. ಇಂದಮ್ಮ ಎತ್ಕೊಂಡು ಹೋಗು ಇಂದ. ಏಯ್ ನೋಡ್ದೇನೆ, ನೋಡ್ದಾ? ನಿನ್ನ ಗಂಡ ತಂದ್ಕೊಟ್ನು, ನಿನ್ನ ಗಂಡ ನಿನ್ನ ಕೈ ಕಿತ್ತು ನನ್ನ ಕೈ ಕೊಟ್ನು. ನನ್ನ ಹತ್ರ ಎಲ್ಲ ನಿನ್ನ ಆಟ ನಡೆಯಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು ನೀನು ಮನೆಗ, ನಾನು ಹೇಳಿದ ಕೆಲಸ ಮಾಡ್ಕೊಂಡು. ಇಲ್ಲ ಅಂತಂದ್ರೆ ಜಾಗ ಖಾಲಿ ಮಾಡ್ತಾ ಇರ್ಬೇಕು. ಸರಿ ಅತ್ತೆ, ಆಯ್ತು. ಅಯ್ಯೋ, ನಂದು ಒಂದು ಜೀವನನ ಒಂದು ಹೊತ್ತು ಊಟ ಕೂಡ ಮಾಡೋಕ್ಕೆ ಹೋಗ್ತಾ ಇಲ್ಲ ನಂಗೆ.